shiva parvati ವಿವಾಹವಾಗಿದ್ದು ಇಲ್ಲೇ. ತ್ರಿಯುಗಿ ನಾರಾಯಣ ದೇಗುಲದಲ್ಲಿ shiva parvati ಸಪ್ತಪದಿ ತುಳಿದ ಸ್ಥಳದಲ್ಲಿ ಇಂದಿಗೂ ಅಗ್ನಿಕುಂಡ ಹೊತ್ತಿ ಉರಿಯುತ್ತಿದೆ. ಉತ್ತರಾಖಂಡದ ರುದ್ರಪ್ರಯಾಗದಲ್ಲಿ ಈ ದೇವಸ್ಥಾನ ಇದೆ. shiva parvati ವಿವಾಹವಾಗಿದ್ದು ಇಲ್ಲೇ. ಪ್ರಪಂಚದಾದ್ಯಂತ ಅಸಂಖ್ಯಾತ ಶಿವನ ದೇವಾಲಯಗಳಿವೆ ಮತ್ತು ಪ್ರತಿಯೊಂದು ದೇವಾಲಯಕ್ಕೂ ತನ್ನದೇ ಆದ ಕಥೆ ಮತ್ತು ರಹಸ್ಯವಿದೆ. ಅಂತಹ ಒಂದು ದೇವಾಲಯವಿದ್ದು ಅಲ್ಲಿ ಶಿವನ ಮದುವೆಯ ಕಥೆಯು ಸಂಬಂಧಿಸಿದೆ. ಈ ಸ್ಥಳದಲ್ಲಿ ಶಿವನು parvati ದೇವಿಯೊಂದಿಗೆ ಸಪ್ತಪದಿ ತುಳಿದನೆಂದು ಹೇಳಲಾಗುತ್ತದೆ. ತಮ್ಮ ದಾಂಪತ್ಯ ಜೀವನಕ್ಕೂ shiva parvati ದಂಪತಿಯ ಆಶೀರ್ವಾದ ಸಿಗಲಿ ಎಂದು ದೇಶ ವಿದೇಶಗಳಿಂದ ಜನರು ವರ್ಷವಿಡೀ ಈ ದೇವಸ್ಥಾನಕ್ಕೆ ಬಂದು ಮದುವೆಯಾಗುತ್ತಾರೆ. ಈ ದೇವಾಲಯ ಎಲ್ಲಿದೆ? ತ್ರಿಯುಗಿ ನಾರಾಯಣ ದೇವಸ್ಥಾನ ಎಲ್ಲಿದೆ? ಶಿವನ ಈ ದೇವಾಲಯವನ್ನು ತ್ರಿಯುಗಿ ನಾರಾಯಣ ಎಂದು ಕರೆಯಲಾಗುತ್ತದೆ. ಈ ದೇವಾಲಯವು ಉತ್ತರಾಖಂಡದ ರುದ್ರಪ್ರಯಾಗ ಜಿಲ್ಲೆಯ ಉಖಿಮಠ ಬ್ಲಾಕ್ನಲ್ಲಿದೆ. ಇದನ್ನು ದೇವಭೂಮಿ ಎಂದು ಕರೆಯಲಾಗುತ್ತದೆ. ಸಮುದ್ರ ಮಟ್ಟದಿಂದ 6495 ಅಡಿ ಎತ್ತರದಲ್ಲಿರುವ ಕೇದಾರ ಕಣಿವೆಯಲ್ಲಿರುವ ಜಿಲ್ಲೆಯ ಗಡಿಯಲ್ಲಿರುವ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ದೇವಾಲಯ ಇದೆ. ಈ ದೇವಾಲಯವನ್ನು ತ್ರೇತಾಯುಗದಲ್ಲಿ ಸ್ಥಾಪಿಸಲಾಗಿದೆ ಎಂದು ಸ್ಥಳ ಪುರಾಣ ಹೇಳುತ್ತದೆ. ಹಾಗಾಗಿ ತ್ರಿಯುಗಿನಾರಾಯಣ ಎಂದು ಹೆಸರಿಸಲಾಗಿದೆ. ಈಶ್ವರ ಮತ್ತು parvati ದೇವಿಯ ವಿವಾಹ ಸ್ಥಳ. parvati ದೇವಿಯು ಹಿಮವತ್ರಾಜನ ಮಗಳು. parvati ದೇವಿಯು ಶಿವನನ್ನು ಪತಿಯನ್ನಾಗಿ ಪಡೆಯಲು ತೀವ್ರ ತಪಸ್ಸು ಮಾಡಿದ್ದಳು. ಅದರ ನಂತರ shiva ಮತ್ತು parvatiಯ ಮದುವೆ ನಡೆದಿತ್ತು. ಪುರಾಣಗಳ ಪ್ರಕಾರ shiva ಮತ್ತು parvatiಯ ಮದುವೆ ನಡೆದಾಗ ವಿಷ್ಣುವು parvati ದೇವಿಯ ಸಹೋದರರಾದರು. ಅವರ ಸಮ್ಮುಖದಲ್ಲಿ ಮದುವೆಯ ಎಲ್ಲಾ ವಿಧಿವಿಧಾನಗಳನ್ನು ಅನುಸರಿಸಲಾಯಿತು. ಸಾಕ್ಷಾತ್ ಬ್ರಹ್ಮನೇ ಪುರೋಹಿತನಾಗಿದ್ದು ವಿಶೇಷ shiva ಮತ್ತು ತಾಯಿ parvatiಯ ವಿವಾಹವನ್ನು ನೆರವೇರಿಸಲು ಬ್ರಹ್ಮ ಪುರೋಹಿತರಾಗುತ್ತಾರೆ. ಆದ್ದರಿಂದ ಮದುವೆಯ ಸ್ಥಳವನ್ನು ಬ್ರಹ್ಮಶಿಲಾ ಎಂದು ಕರೆಯುತ್ತಾರೆ. ಇದು ದೇವಾಲಯದ ಮುಂಭಾಗದಲ್ಲಿದೆ. ವಿವಾಹ ಮಹೋತ್ಸವದಲ್ಲಿ ಅನೇಕ ಸಂತರು ಮತ್ತು ಋಷಿಗಳು ಭಾಗವಹಿಸಿದ್ದರು. ಈ ಮಹಾನ್ ಮತ್ತು ದೈವಿಕ ಸ್ಥಳವನ್ನು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿ ಮೂರು ನೀರಿನ ಕೊಳಗಳಿವೆ. ಮದುವೆಗೆ ಮುನ್ನ ಎಲ್ಲಾ ದೇವಾನುದೇವತೆಗಳು ಸ್ನಾನ ಮಾಡಲು ಇಲ್ಲಿ ಮೂರು ನೀರಿನ ಕೊಳಗಳನ್ನು ನಿರ್ಮಿಸಲಾಗಿದೆ. ಇವುಗಳನ್ನು ರುದ್ರಕುಂಡ, ವಿಷ್ಣು ಕುಂಡ ಮತ್ತು ಬ್ರಹ್ಮ ಕುಂಡ ಎಂದು ಕರೆಯಲಾಗುತ್ತದೆ. ಎಲ್ಲಾ ಮೂರು ಕೊಳಗಳಿಗೂ ನೀರು ಸರಸ್ವತಿ ಕುಂಡದಿಂದ ಬರುತ್ತದೆ. ಧಾರ್ಮಿಕ ದಂತಕಥೆಯ ಪ್ರಕಾರ ಸರಸ್ವತಿ ಕುಂಡವು ವಿಷ್ಣುವಿನ ಮೂಗಿನ ಹೊಳ್ಳೆಯಿಂದ ಹುಟ್ಟಿಕೊಂಡಿದೆ.
ಆದ್ದರಿಂದ ಈ ಕೊಳದಲ್ಲಿ ಸ್ನಾನ ಮಾಡುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ವಾಮನ ಅವತಾರ ಎತ್ತಿದ್ದ ವಿಷ್ಣು. ಪುರಾಣಗಳ ಪ್ರಕಾರ ತ್ರೇತಾಯುಗದಿಂದ ಇಲ್ಲಿ ತ್ರಿಯುಗಿ ನಾರಾಯಣ ದೇವಾಲಯವನ್ನು ಸ್ಥಾಪಿಸಲಾಗಿದೆ. ಆದರೆ ಕೇದಾರನಾಥ ಮತ್ತು ಬದರಿನಾಥ ದ್ವಾಪರಯುಗದಲ್ಲಿ ಸ್ಥಾಪಿಸಲಾಯಿತು. ದಂತಕಥೆಯ ಪ್ರಕಾರ ಈ ಸ್ಥಳದಲ್ಲಿಯೇ ವಿಷ್ಣುವು ವಾಮನ ಅವತಾರವನ್ನು ತಾಳಿದನು. ಕಥೆಯ ಪ್ರಕಾರ ಇಂದ್ರನ ಆಸ್ಥಾನವನ್ನು ಕಸಿಯಲು ಬಲಿ ರಾಜನು 100 ಯಾಗಗಳನ್ನು ಮಾಡಬೇಕಾಗಿತ್ತು. ಅದರಲ್ಲಿ ಅವನು 99 ಯಾಗಗಳನ್ನು ಪೂರ್ಣಗೊಳಿಸಿದ್ದನು. ಆಗ ವಿಷ್ಣುವು ವಾಮನನಾಗಿ ಅವತರಿಸಿ ಬಲಿಯ ಯಾಗವನ್ನು ನಿಲ್ಲಿಸಿಬಿಟ್ಟನು. ಆದ್ದರಿಂದ ಇಲ್ಲಿ ವಿಷ್ಣುವನ್ನು ವಾಮನ ದೇವ ಎಂದು ಪೂಜಿಸಲಾಗುತ್ತದೆ.